2027ರ ಜನಗಣತಿಗೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್. ಏಪ್ರಿಲ್ನಲ್ಲಿ 33 ಪ್ರಶ್ನೆಗಳಿಗೆ ಉತ್ತರಿಸಲು ರೆಡಿಯಾಗಿ 2026ರ ಏಪ್ರಿಲ್ನಿಂದಲೇ ಜನಗಣತಿ ಶುರು. ಹಾಗಾದ್ರೆ 2026ರ ಏಪ್ರಿಲ್ನಿಂದ ಶುರುವಾಗುವ ಮೊದಲ ಹಂತದ ಜನಗಣತಿಯಲ್ಲಿ ಕೇಂದ್ರ ಸರ್ಕಾರ ಯಾವ ಸೂಚನೆಗಳನ್ನ ನೀಡಿದೆ ಹಾಗೂ ಸಾಮಾನ್ಯವಾಗಿ ಜನಗಣತಿಯಲ್ಲಿ ಏನೆಲ್ಲ ಕೇಳಲಾಗ್ತದೆ ಅಂತ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಈ ಮಾಹಿತಿಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆ ಉಚಿತವಾಗಿ ಮಾಹಿತಿಗಳನ್ನ ನೋಟಿಫಿಕೇಶನ್ ಮೂಲಕ ಪಡೆಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಹೌದು, 2026ರ ಏಪ್ರಿಲ್ನಿಂದ 2027ರ ಜನಗಣತಿಯ ಮೊದಲ ಹಂತಕ್ಕೆ ಚಾಲನೆ ಸಿಕ್ಕಿದೆ. ಈ ನಿಟ್ಟಿನಲ್ಲಿ 2027ರ ಜನಗಣತಿಗೆ ಸಂಬಂಧಿಸಿದಂತೆ ಮುಂಬರುವ ಮನೆಪಟ್ಟಿ ಮತ್ತು ವಸತಿ ಗಣತಿ ಹಂತದ ವೇಳಾಪಟ್ಟಿಯನ್ನ ಗೃಹ ವ್ಯವಹಾರಗಳ ಸಚಿವಾಲಯ ಅಧಿಕೃತವಾಗಿ ಪ್ರಕಟಿಸಿದೆ. ಹೌದು, ಏಪ್ರಿಲ್ 1ರಿಂದ ಸೆಪ್ಟೆಂಬರ್ 30ರವರೆಗೆ ಮೊದಲ ಹಂತದ ಜನಗಣತಿ 33 ಪ್ರಶ್ನೆಗಳಿಗೆ ಉತ್ತರಿಸಲು ರೆಡಿಯಾಗಿ. ಹೌದು, ಜನಗಣತಿಯ ಮೊದಲ ಹಂತವಾದ ಮನೆಪಟ್ಟಿ ಹಾಗೂ ವಸತಿ ಗಣತಿಯನ್ನ 2026ರ ಏಪ್ರಿಲ್ 1ರಿಂದ ಸೆಪ್ಟೆಂಬರ್ 30ರವರೆಗೆ ನಡೆಸಲು ನಿರ್ಧರಿಸಲಾಗಿದೆ. ಇದು ಜನಗಣತಿಯ ಮೊದಲ ಹಂತವಾಗಿದ್ದು, ಈ ವೇಳೆ ಕೋವಿಡ್ ಸಾಂಕ್ರಾಮಿಕದ ಕಾರಣದಿಂದ ಮುಂದೂಡಲ್ಪಟ್ಟಿದ್ದ ಮತ್ತು 2021ರ ಜನಗಣತಿಯಲ್ಲಿ ಸೇರಿಸಲು ಪ್ರಸ್ತಾಪಿಸಿದ್ದ 33 ಪ್ರಶ್ನೆಗಳನ್ನೇ ಕೇಳಲಾಗುತ್ತದೆ. ಕಟ್ಟಡದ ಸಂಖ್ಯೆ, ಮನೆಯ ನೆಲ, ಗೋಡೆ ಹಾಗೂ ಚಾವಣಿಗೆ ಬಳಸಿರುವ ಪ್ರಧಾನ ವಸ್ತು, ಮನೆಯ ಬಳಕೆ ಹಾಗೂ ಅದರ ಸ್ಥಿತಿ, ಜೊತೆಗೆ ಎಷ್ಟು ಮನೆಗಳಿವೆ, ಇಂತಹ ಮಾಹಿತಿಯನ್ನ ಜನಗಣತಿಯಲ್ಲಿ ಕೇಳಲಾಗುತ್ತದೆ. ಮತ್ತು ಇದರೊಂದಿಗೆ ಮನೆಯಲ್ಲಿ ವಾಸಿಸುವ ಒಟ್ಟು ಸದಸ್ಯರ ಸಂಖ್ಯೆ, ಮನೆಯ ಮುಖ್ಯಸ್ಥರ ಹೆಸರು ಮತ್ತು ಲಿಂಗ, ಜಾತಿ ಸಂಬಂಧಿತ ವಿವರಗಳನ್ನ ದಾಖಲಿಸಬೇಕು. ಅಲ್ಲದೆ ಮನೆಯ ಮಾಲೀಕತ್ವದ ಸ್ಥಿತಿ, ಮನೆಯ ಸ್ವಾಧೀನದಲ್ಲಿರುವ ವಾಸಸ್ಥಳಗಳ ಸಂಖ್ಯೆ ಹಾಗೂ ಮನೆಯಲ್ಲಿ ವಾಸಿಸುವ ವಿವಾಹಿತ ದಂಪತಿಗಳ ಸಂಖ್ಯೆಯ ಮಾಹಿತಿಯನ್ನು ಕೇಳಲಾಗುತ್ತದೆ. ಹೌದು, ಕೇಂದ್ರ ಸರ್ಕಾರ ಜನಗಣತಿಯಲ್ಲಿ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡ್ತಿದೆ. ಮೂಲಭೂತ ಸೌಲಭ್ಯಗಳ ಕುರಿತು ವಿವರವಾದ ಮಾಹಿತಿ ಸಂಗ್ರಹಿಸೋದಕ್ಕೂ ಈ ಹಂತದಲ್ಲಿ ವಿಶೇಷ ಒತ್ತು ನೀಡಲಾಗಿದೆ. ನಿಮ್ಮ ಮನೆಗೆ ಗಣತಿದಾರರು ಬಂದಾಗ ನೀವು ಜನಗಣತಿ ಅಪ್ಲಿಕೇಶನ್ ಮೂಲಕ ಅಥವಾ ಗಣತಿದಾರರ ನೇರ ಭೇಟಿಯ ಸಮಯದಲ್ಲಿ ಡಿಜಿಟಲ್ ರೂಪದಲ್ಲಿ ಕುಡಿಯುವ ನೀರಿನ ಮುಖ್ಯ ಮೂಲ, ವಿದ್ಯುತ್ ಅಥವಾ ಇತರೆ ಬೆಳಕಿನ ಮೂಲ, ಶೌಚಾಲಯಕ್ಕೆ ಇರುವ ಪ್ರವೇಶ ಹಾಗೂ ಅದರ ಪ್ರಕಾರ, ತ್ಯಾಜ್ಯ ನೀರಿನ ಹೊರಹರಿವಿನ ವ್ಯವಸ್ಥೆ ಮತ್ತು ಸ್ನಾನದ ಸೌಲಭ್ಯಗಳು ಇರುವ ಬಗ್ಗೆ ಮಾಹಿತಿ ನೀಡಬೇಕು. ಇದರ ಜೊತೆಗೆ ಮನೆಯಲ್ಲಿ ಎಲ್ಪಿಜಿ ಅಥವಾ ಸಿಎನ್ಜಿ ಸಂಪರ್ಕ ಇದೆಯೇ, ಅಡುಗೆಗೆ ಬಳಸುವ ಮುಖ್ಯ ಇಂಧನ ಯಾವುದು, ನಿಮ್ಮ ಮನೆಯಲ್ಲಿ ಲಭ್ಯ ಇರುವ ಟ್ರಾನ್ಸಿಸ್ಟರ್, ರೇಡಿಯೋ, ಟಿವಿ, ಇಂಟರ್ನೆಟ್ ಪ್ರವೇಶ, ಮೊಬೈಲ್ ಫೋನ್ ಅಥವಾ ಸ್ಮಾರ್ಟ್ ಫೋನ್ ಹಾಗೂ ಸಾರಿಗೆ ವಿಧಾನಗಳ ವಿವರಗಳನ್ನು ಕೊಡಬೇಕು. ಅಲ್ಲದೆ ಮನೆಯಲ್ಲಿ ಅಕ್ಕಿ, ರಾಗಿ, ಜೋಳ ಯಾವುದನ್ನ ಸೇವಿಸ್ತಾರೆ ಎಂಬ ವಿವರಗಳನ್ನು ಕೂಡ ಹಂಚಿಕೊಳ್ಬೇಕಾಗ್ತದೆ. ಹೌದು, ಜನಗಣತಿಯ ಉದ್ದೇಶಕ್ಕಾಗಿ ಮನೆಯ ಮುಖ್ಯಸ್ಥರ ಮೊಬೈಲ್ ನಂಬರ್ ಆಗಿರಬಹುದು ಅಥವಾ ಮನೆಯಲ್ಲಿ ಇರುವವರು ಮೊಬೈಲ್ ನಂಬರ್ ಅನ್ನ ಕೊಡಬೇಕು. ಇದು ಕೇವಲ ಜನಗಣತಿಗೆ ಸಂಬಂಧಿಸಿದ ಅಧಿಕೃತ ಸಂವಹನಕ್ಕೆ ಮಾತ್ರ ಬಳಸಲಾಗ್ತದೆ ಅಂತ ಸಚಿವಾಲಯ ಸ್ಪಷ್ಟಪಡಿಸಿದೆ. ಹೌದು, ಈ ಸಮಗ್ರ ಜನಗಣತಿ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ನಡೆಯಲಿದೆ.
ಮನೆಪಟ್ಟಿ ಮತ್ತು ವಸತಿ ಗಣತಿ ನಂತರ ಜನಸಂಖ್ಯಾ ಗಣತಿ ಹಂತವನ್ನ 2027ರ ಫೆಬ್ರವರಿ 9ರಿಂದ ಫೆಬ್ರವರಿ 28ರವರೆಗೆ ನಡೆಸಲಾಗ್ತದೆ. ಇನ್ನು ಮಾರ್ಚ್ 1, 2027ರ ರಾತ್ರಿ 12 ಗಂಟೆಯನ್ನ ಉಲ್ಲೇಖ ದಿನಾಂಕವಾಗಿ ಪರಿಗಣಿಸಲಾಗ್ತದೆ. ಲಡಾಖ್ ಹಾಗೂ ಹಿಮದಿಂದ ಆವೃತ ಪ್ರದೇಶಗಳು ಜೊತೆಗೆ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡದ ಕೆಲವು ಅಸಿಂಕ್ರೋನಸ್ ಪ್ರದೇಶಗಳಿಗೆ ಮಾತ್ರ ಈ ದಿನಾಂಕಗಳಲ್ಲಿ ಮಾಡಲಾಗ್ತದೆ. ಪ್ರಮುಖವಾಗಿ 2027ರ ಜನಗಣತಿಯಲ್ಲೇ ಜಾತಿ ಮಾಹಿತಿಯನ್ನು ಸಂಗ್ರಹಿಸಲಾಗ್ತದೆ. ಇದು 1931ರ ನಂತರ ಮೊದಲ ಬಾರಿಗೆ ಜಾತಿ ಆಧಾರಿತ ಮಾಹಿತಿಯನ್ನು ದಾಖಲಿಸುವ ಐತಿಹಾಸಿಕ ಹೆಜ್ಜೆಯಾಗಲಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ನಿರ್ಧಾರವು ಸಾಮಾಜಿಕ ಹಾಗೂ ಆರ್ಥಿಕ ನೀತಿ ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸ್ತದೆಯೇ ಅನ್ನೋದನ್ನ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಧನ್ಯವಾದಗಳು.